ಮಂಡ್ಯ ಜಿಲ್ಲಾ ಬಸವ ಕೇಂದ್ರದ ವತಿಯಿಂದ ಬಸವಪ್ರಿಯ ನಾಗರಾಜ್ ಅವರ ನೇತೃತ್ವದಲ್ಲಿ ಶ್ರೀಮತಿ ರೂಪಾ ಮಹೇಶ್, ಶ್ರೀರಂಗಪಟ್ಟಣ ತಾಲೂಕು ಗಾಮನಹಳ್ಳಿ ಶ್ರೀಮತಿ ರೂಪಾ ಮಹೇಶ್ ರವರು ಕಳೆದ 15 ವರ್ಷಗಳಿಂದ ನಿರಂಜನ ತೋಂಟದಾರ್ಯ ವಿದ್ಯಾರ್ಥಿನಿಲಯದಲ್ಲಿ 15 ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದಾರೆ. ಅವರ ಸೇವೆಯನ್ನು ಗುರುತಿಸಿ ಮಹಾಮನೆಯ ಕಾರ್ಯಕ್ರಮವನ್ನು ನೆರವೇರಿಸಿ ಅವರಿಗೆ ಗೌರವವನ್ನು ಸಲ್ಲಿಸಲಾಯಿತು ಮತ್ತು ಸನ್ಮಾನವನ್ನು ಮಾಡಲಾಯಿತು.
ಶ್ರೀ ಗುರು ಬಸವಲಿಂಗಾಯ ನಮಃ. ಶರಣ ದಂಪತಿಗಳಿಗೆ ಶರಣು ಶರಣಾರ್ಥಿಗಳು.
ಸರಿಯಾಗಿ ಹಾಕಲ್ಲ ಸರಿಯಾಗಿ.
ಶ್ರೀ ಗುರು ಬಸವಲಿಂಗಾಯ ನಮಃ. ಹೇಳಿ ಹೇಳಿ ಹೇಳಿ, ಶ್ರೀ ಗುರು ಬಸವ ಲಿಂಗಾಯ ನಮಃ. ಜಯ ಗುರು ಬಸವ ಶರಣು ಶರಣಾರ್ಥಿಗಳು.
ಕೊಡಿ ಅಲ್ಲಿಗೆ ಅಲ್ಕ ಕೊಡಿ.
ಶ್ರೀ ಗುರು ಬಸವ ಲಿಂಗಾಯ ನಮಃ.
ತೆಗಿ ವಿಡಿಯೋ ಮಾಡ.
ಇದು ಬಾ.
ಮುಂದಕ್ಕೆ ಬಂದು ಮಾಡ ಕ್ಲೀನಾಗೆ.
ಏ ಎದ್ದಿದ್ರಿ ಹಂಗೆ ಎದ್ದಿದ್ಗ. ಶ್ರೀ ಗುರು ಬಸವಲಿಂಗಾಯ ನಮಃ.
ನೀವು ಇದ್ಯಾಕೆ ಹಿಂಗೆ ಉಯ್ದಾದ್ರೆ?
ಜಿಲ್ಲಾ ಬಸವ ಕೇಂದ್ರ ಇದು 33ನೇ ಮಹಾಮನೆ ಕಾರ್ಯಕ್ರಮ ಶ್ರೀರಂಗಪಟ್ಟಣ ತಾಲೂಕು ವ್ಯಾಪ್ತಿಗೆ ಬರುವ ಮಂಡ್ಯ ಜಿಲ್ಲೆಯ ಗಾಮಣಿ ಗ್ರಾಮದ ಮತ್ತು ಮಹೇಶ ಮಹಾಮನೆಯಲ್ಲಿ ಮಹಾಮನೆ ಕಾರ್ಯಕ್ರಮ.
ಕೇಳ್ಗಾಲ್.
ರೂಪಮ್ಮನ ಹೇಳಿ.
ಇವು ಈ
ಅದು
ದಿನ ಸನ್ಮಾನ ಮಾಡ್ತಿರೋದು ದಂಪತಿಯವರಿಗೆ. ಶರಣೆ ರೂಪ ಅವರು, ಮಹೇಶ್ ಅವರು. 12ನೇ ಶತಮಾನದಲ್ಲಿ ಒಂದು ಅನುಭವ ಮಂಟಪ ಮಹಾಮನೆಯಾಗಿತ್ತು. ಆ ಮಹಾಮನೆಯಲ್ಲಿ ಜಂಗಮ ದಾಸೋಹ, ಕಾಯಕ ದಾಸೋಹ ಮಾಡ್ತಿದ್ರು. ಆದಿಯಲ್ಲಿ ಬಸವಣ್ಣ ಉತ್ಪತ್ತಿಯಾದ ಕಾರಣ ದೇವಲೋಕ ದೇವಗಣಗಳು ಬಸವ ಪ್ರಸಾದ, ಮತ್ತೆ ಲೋಕದ ಮಹಾಗಣ ಪ್ರಸಾದ, ಗುವೇಶ ನಿಮ್ಮಾಣೆ ಎನಗು ನಿನಗೂ ಬಸವ ಪ್ರಸಾದ. 12ನೇ ಶತಮಾನದಲ್ಲಿ ಬಸವಣ್ಣವರು ಹೆಣ್ಣು ಮಕ್ಕಳಿಗೆ ಸ್ಥಾನ ಕೊಟ್ಟವರು, ಅಡಿಗೆ ಸೀಮಿತ ಆಗಿದ್ದರು. ಅವರು ವಿದ್ಯಾವಂತ ವಚನಕಾರರಾದರು. ಆದರೆ ನಾವು 33ನೇ ಮಹಾಮನೆ ಕಾರ್ಯಕ್ರಮವನ್ನು ಇಲ್ಲಿ
ಹಮ್ಮಿಕೊಂಡಿದ್ದೇವೆ. ಹಂಗೆ ಬರುತ್ತೆ ಎರಡು ಒಂದ.
ನಿಯೋಜಿಸಲಾಗಿದೆ. ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿದ ಯಜಮಾನರು ಮಹಾದೇವಪ್ಪನವರು, ಮಹೇಶ್ ಅವರು, ರೂಪಾ, ಪ್ರೇಮ, ಶೋಭಾ, ಯಾರು?
ಕೋಮಲ.
ಸ್ವಾತಿ, ಸುಧಾತನ ಕೋಮಲ, ಸುಧಾ, ಸಂತೋಷ, ಲತಾ,
ಕೋಮಲ, ಭಾರತಿ,
ಮಾತಿ, ಮಹಾದೇವ ಸ್ವಾಮಿ, ವೀರಭದ್ರಸ್ವಾಮಿ, ವೀರಭದ್ರಸ್ವಾಮಿ ಇನ್ನು ಮುಂತಾದವರು ಈ ಮಹಾಮ ಕಾರ್ಯಕ್ರಮ ಭಾಗವಹಿಸಿದ್ದರು.
ವೀರೇಶ್,
ಒಂದು ಕಡೆ ಹೇಳ್ತಾರೆ ಯಾರೋ ಕಬಲಿಸಿದ್ದ ಮಲ್ಲಿಕಾರ್ಜುನ, ಹೆಣ್ಣು ಅಂದ್ರೇನು ಅಂತ. ಹೆಣ್ಣು ಒಂದು ಲೋಕದ ಕಣ್ಣು. ತಾಮಡಿ ಹೆಣ್ಣು ತನ್ನ ತಲೆನೇಯಿತು, ತಾಮಡಿ ಹೆಣ್ಣು ತೊಡೆನೇಯಿತು, ತಾಮಡಿ ಹೆಣ್ಣು ಬ್ರಹ್ಮ ನಾಲಿಗೆನೇಯಿತು, ತಾಮಡಿ ಹೆಣ್ಣು ನಾರಾಯಣ ಎದೆಯಿತು. ಇದು ಕಾರಣ ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷ ಹೆಣ್ಣು ಪ್ರತ್ಯಕ್ಷ ಕಪಿಲಿಸಿದ್ದ ಮಲ್ಲಿಕಾರ್ಜುನ. ಅದು ಸಿದ್ದರಾಮೇಶ್ವರು ಹೇಳಿದ್ದು. ಅದು ಯಾರು? ಅಲ್ಲಮಪ್ರಭುಗಳು ಅನುಭವ ಮಂಡ ಕರ್ಕೊಂಬಂದು ಲಿಂಗ ದಿವಸ ಕೊಟ್ಟರು. ಲಿಂಗ ಅಂದರೆ ಏನು? ಜಗತ್ತು. ಲಿಂಗ ಹೇಳೋದ್ರೆ ಸರ್ವಜ್ಞ ಮೂರ್ತಿ. ಲಿಂಗದಲ್ಲಿ ಲಿಂಗಿಲ್ಲ, ಲಿಂಗದೊಳು ಲಿಂಗಿಲ್ಲ, ಲಿಂಗದೊಳು ಜಗವು ಅಡವಿ ಸರ್ವಜ್ಞ. ಲಿಂಗದಲ್ಲೇ ಜಗವಂತ. ಒಂದು ಲಿಂಗ ಪೂಜೆ ಮಾಡಿದ್ರೆ 330 ಕೋಟಿ ಪೂಜೆ ಮಾಡಿದ್ರಿಗೆ. ಗುರು ಲಿಂಗ ಜಂಗಮ ವಿಭೂತಿ ಅಂದ್ರೆ ಏನು? ಅದ್ರ ಬಗ್ಗೆ ಹೇಳೋರೆ ಚನ್ನಬಸವಣ್ಣ ಹೇಳೋರೆ, ಅಯ್ಯ ಎನಗೆ ವಿಭೂತಿಯ ಮನೆದೇವ, ಅಯ್ಯ ಎನಗೆ ವಿಭೂತಿಯ ಕುಲದೇವ, ಅಯ್ಯ ಎನಗೆ ವಿಭೂತಿ ಸರ್ವಕಾರಣ, ಅಯ್ಯ ಎನಗೆ ವಿಭೂತಿಯ ಸರ್ವಸಿದ್ಧಿ, ಅಯ್ಯ ಕೂಡ ಚನ್ನ ಸಂಗಮ ದೇವ, ಮಹಾಪಶ ಪರಮ ಜ್ಯೋತಿ ನೀವಾಗಿದ್ದೀರ, ಅಯ್ಯ ಎನಗೆ ವಿಭೂತಿ ಸರ್ವ ಸಾಧನವಯ್ಯ. ಅದು ಚನ್ನಬಸವಣ್ಣವರು ಹೇಳೋದು. ಇದು ವಿಭೂತಿ ನಿಮಗೆ ಆಭರಣ, ಇದೇ ಚಿನ್ನ ಎಲ್ಲ. ವಿಭೂತಿ ಪ್ರತಿಯೊಬ್ಬರು ಲಿಂಗ ವಿಭೂತಿ ಧರಿಸ್ಕೋಬೇಕು. ವಿಭೂತಿ ಧರಿಸ್ಬೇಕು ಹಿಂಗಲ್ಲ, ಹಿಂಗೆ ಧರಿಸಿ ಹಿಂಗಾಗಿ ಹಿಂಗೆ ಧರಿಸ್ಬೇಕು. ಇದೆ ಅದು ವಿಭೂತಿ ಲಕ್ಷಣ. ಅದು ಕ್ರಿಯೆ ವಿಭೂತಿ ಆಗಿರಬೇಕು. ಏನು ಕ್ರಿಯಾ ವಿಭೂತಿ ಆಗಿರಬೇಕು. ಅದನ್ನು ಎಲ್ಲರೂ ಲಿಂಗ ಪೂಜೆ. ನಮಗೆ ಲಿಂಗವಂತರಿಗೆ ಗುಡಿ ಸಂಸ್ಕಾರವಲ್ಲ, ಮಡಿ ಸಂಸ್ಕಾರವಲ್ಲ, ಶರಣರ ಮಡಿ ಸಂಸ್ಕಾರ. ಬೆಳಗ್ಗೆ ಎದ್ದರೆ ಫೋಟೋ ಅಲ್ಲ, ನೀವು ಈ ಗುರುಕುಲ ಇಷ್ಟು ಇಷ್ಟು ಅದಕ್ಕೆ ನಮಸ್ಕಾರ ಮಾಡಿ ಇಷ್ಟಿಂಗನ ಬೆಳೆಯೋದು ಕೂಡಲೇ ಅದೇ ನಿಮ್ಮ ಮುಕ್ತಿ. ಅಲ್ಲ ಈ ಫೋಟೋ ಹುಡ್ಕಂಗಿಲ್ಲ, ನಿಮ್ಮಲ್ಲೇ ದೇವ್ರದೇನೆ ಇಷ್ಟಲಿಂಗ ದೇವರು, ಇಷ್ಟ ದೇವರು ಅರಿವೇ ಗುರು ಅಂತ, ಅರಿವೇ ಗುರು ಅಂತ ಮಕ್ಕಳಿಗೆ, ಹೆಣ್ಣು ಮಕ್ಕಳಿಗೆ.
ಏ ಸುಮ್ಮನೆ ವಿಡಿಯೋ ಮಾಡು, ಫೋಟೋಗೆ ಹಾಕ್ತಾರಲ್ಲ.
ಆಗ ಇಲ್ಲ ಎಲ್ಲ ನಿಮ್ಮ ಇಲ್ಲಿ ಬಂದಿರೋ ಎಲ್ಲರೂ ಕೂಡ ಒಂದು ಒಂದು ಬಸವಣ್ಣವರ ಒಂದು ಭಾಗ್ಯ ಸಿಗಲಿ. ಈ ಮನೆಯ ಇವತ್ತು ಮನೆಯಲ್ಲಿ ಒಂದು ಹಳೆ ಮನೆ ಹೊಸ ಮನೆ ಆಗಿದೆ. ಮತ್ತು ಇವರು ಇವತ್ತು ಬಸವಣ್ಣವರು ಬಂದಿದ್ದಾರೆ ಇಲ್ಲಿಗೆ. ಆ ಬಸವಣ್ಣ ನಿಮಗೆ ಆರೋಗ್ಯ, ಆಯುಸ್ಸು, ನಿಮ್ಮ ಮಕ್ಕಳಿಗೆ ಒಳ್ಳೆಯದಾಗಲಿ, ಶುಭವಾಗಲಿ ಎಂದು ಬಸವಣ್ಣ ಆಶೀರ್ವಾದ ಸದಾ ಇಲ್ಲಿ ಹಾರೈಸುತ್ತೇವೆ. ನಮ್ಮ ಹೆಸರು ಬಸವಪ್ರಿಯ ನಾಗರಾಜು, ಅಧ್ಯಕ್ಷರು, ಜಿಲ್ಲಾ ಬಸವ ಕೇಂದ್ರ ಮಂಡ್ಯ. ಎಲ್ಲ ಇಲ್ಲಿ ಗ್ರಾಮೀಣ ಗ್ರಾಮಸ್ಥರು, ಸಮಾಜರು ಭಕ್ತಿಯಿಂದ ಶರಣ ಶರಣಾರ್ಥಿಗಳು.